ವಿಷದ ಕಷಾಯವನ್ನು ತಿನ್ನಿಸಿ ನಮ್ಮ ಐವರನ್ನು ಕೊಲ್ಲಲು ಯತ್ನಿಸಿದ ಆ ವಿಧದಂತಡ ಒಳನೆ ನಮಗೆ ಶಾಂತಿ. ತುಂಬಿದ ರಾಜಸಭೆಯಲ್ಲಿ ನಮ್ಮ ಸಿರಿಯಲಾಭ ಹಾರಿಸಿ ಬಾಳ ಕಷ್ಟ ಪರಿವಿಲ್ಲದೆ ನರರ ಸಭಾಮಧ್ಯದಲ್ಲಿ ಪಾಂಚಾಲಿ ಬಾ, ಏನನ್ನು ತೊಳೆದರ ಕಥೆಯನ್ನು ತೋಳೆ ತಟ್ಟು ಕರೆದನಲ್ಲ ಆ ದುರ್ಯೋಧನ, ಆಗಲೂ ನಮಗೆ ಶಾಂತಿ. ಅರಣ್ಯ ಮೃಗಗಳಂತೆ 12 ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿದವಲ್ಲ. ಛೆ, ಛೆ! ಇದನ್ನೆಲ್ಲ ಸ್ಮರಿಸಿ ಫಲವಿಲ್ಲ ಅಗ್ರಜ, ಫಲವಿಲ್ಲ. ವೈರಿ ಕುರುಕುಲ ಹರಬರನು ಮನುಷ್ಯನು ಆ! ವೈರಿ ಕುರುಕುಲ ಹರಬರನು ಮನುಷ್ಯನು ಸಿರಿಯು ಬೆರೆದು ದುರಹಂಕಾರದಿ, ಸಿರಿಯು ಬೆರೆದು ದುರಹಂಕಾರ ಕರಿತವರ ಸಾಕಿರಿಯಿಂದ ಕುರುಕುಲ ಹರಬರನು ಮನುಷ್ಯನು ಆ ಹರದರೆಂಬುವ ಹಕ್ಕರ ಇಲ್ಲದ ಸೊಕ್ಕಿದ ಕುರುಡರ ಸುದ್ದಿಗಳ ಆ ಹರದರೆಂಬುವ ಹಕ್ಕರ ಇಲ್ಲದ ಸೊಕ್ಕಿದ ಕುರುಡರ ಸುದ್ದಿಗಳು ರಕ್ಕಸರೆಲ್ಲವ ಭಕ್ಷಿಸಿ ನಮಗೆ ನ್ಯಾಯ ಎಸಗಿದ ರಕ್ಕಸರ, ರಕ್ಕಸರೆಲ್ಲವ ಭಕ್ಷಿಸಿ ನಮಗೆ ನ್ಯಾಯ ಎಸಗಿದ ರಕ್ಕಸರ ಲಕ್ಕಿಸದೆ ಸಕ್ಕರೆಗಿಸಿ ಮುಕ್ಕಿಸಲಿರುವ ಎರಡು ನನಗೆ ಆ ಲಕ್ಕಿಸದೆ ಸಕ್ಕರೆಗಿಸಿ ಮುಕ್ಕಿಸಲಿರುವ ಎರಡು ನನಗೆ ಸಭೆಯ ಪಂಕ್ತಿಯ ಗರ್ವದಿ ಸಭೆಯ ಪಂಕ್ತಿಯ ಗರ್ವದಿ ಎರಡು ಭೂಮಿಯನ್ನು ಕೆರೆಯಲು ಕುರುಕುಲ ಹರವರನು ಹೊಲಸುವನು ಸಿರಿಯುಂ ಬೆರೆದು ದುರಹಂಕಾರದಿ, ಸಿರಿಯುಂ ಬೆರೆದು ದುರಹಂಕಾರ ಕಳಿಸುವರ ಸಾಕಿರಿಯಿಂದ ಕುರುಕುಲ ಹರವರನು, ಕುರುಕುಲ ಹರವರನು ಹೇಗೆ ಆದ್ದರಿಂದ ಭಯಂಕರ ಸಂಗ್ರಾಮ ಕುರುಕ್ಷೇತ್ರದಲ್ಲಿ ರಕ್ತಪಾನದೊಂದಿಗೆ ನಮ್ಮವರ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ಎಲ್ಲಿ ಹೆಗ್ಗಡೆ ನಮಗೆ ಶಾಂತಿ? ಇನ್ನೆಲ್ಲಿ ಸಹೋದರ ಧರ್ಮದ?
ಸಹೋದರ ಭೀಮಸೇನ, ಶಾಂತನಾಗು. ನಿನ್ನ ಹೃದಯಾಂತರಾಳದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ ಸಹೋದರ. ಆದರೆ ಸ್ವಲ್ಪ ಶಾಂತಿ ತಾಳು. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ಈಗಾಗಲೇ ನಮ್ಮ ಪಕ್ಷವನ್ನು ವಹಿಸಿರುವನೆಂದು ದೂತನು ಸಮಾಚಾರವನ್ನು ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವಾಗುವುದು. ನಾನು ಆ ಪರಮಾತ್ಮನನ್ನೇ ಧ್ಯಾನಿಸುವನು. ಪರಮಾತ್ಮನು ಬಂದ ನಂತರ ಮುಂದಿನ ನಿರ್ಧಾರವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ. ಕೃಷ್ಣ. ಮಾಧವ. ಕೃಷ್ಣ. ದೇವಾನಿ ದಯೆ ತೋರಿ ಬಾ, ದೀನರ ದಾತ ದೇವಾನಿ ದಯೆ ತೋರಿ ಬಾ.